ಇವತ್ ಏನ್ ಸಪೋರ್ಟ್ ನೀವು ಮಾಡಿದ್ರೆ ಒಟ್ಟು ಸಂತೋಷಕ್ಕೆ ನಾನು ಯಾವತ್ತೂ ಚಿರಋಣಿ, ನಿಮ್ಗೆ ಆಭಾರಿ. ನಾನು ಸಾಯೋವರೆಗೂ ನಾನು ನಿಮ್ ಜೊತೆನೇ ಇರ್ತೀನಿ. ಇವತ್ ನಾನು ನಿಮ್ಗೆ ಫಂಕ್ಷನ್ ಬಂದಿರೋದು, ಇದು ನನ್ನ 7ನೇ ಫಂಕ್ಷನ್ ಮೈಸೂರಲ್ಲಿ. ದಯವಿಟ್ಟು ಯೂಟ್ಯೂಬ್ ಅಲ್ಲಿ ಫಾಲೋ ಮಾಡೋರಿದ್ರೆ ನೋಡ್ರಿ. ಎಲ್ಲ ಸೆಲೆಬ್ರಿಟಿಗಳು ಜನ ಜೊತೆ ಬರ್ಬೇಕಾದ್ರೆ ಸೆಕ್ಯೂರಿಟಿ ಕೇಳ್ತಾರೆ, ಬೌನ್ಸರ್ ಎಷ್ಟ್ ಜನ ಅವ್ರೆ ಅಂತ ಕೇಳ್ತಾರೆ. ನಾನು ದೇವರಾಣಿ ಕೇಳ್ತಾ ಇಲ್ಲ, ನಾನು ಕೇಳ್ತಾ ಇರೋದು ಸಹಕಾರ ಮಾಡ್ಕೊಡ್ರಿ. ಇನ್ನ 2 ಪ್ರೋಗ್ರಾಮ್ ಐತೆ. ಯಾವಾಗ್ಲೂ ನಾನು ಜನದ ಜೊತೆ ಇದ್ದು ಪ್ರೋಗ್ರಾಮ್ ಮಾಡ್ಬೇಕು. ಯಾಕಂತಂದ್ರೆ ನಾನು ಒಳಗಡೆ ಇದ್ದಾಗ ವರ್ತೂರ್ ಸಂತೋಷ್ ಯಾರಂತ ತೋರ್ಸ್ಕೊಟ್ಟಿರೋರು ನೀವೇ. ನಾನು ಅಣ್ಣವ್ರ ಹಾದಿ ಹಿಡಿತೀನಿ. ಅಭಿಮಾನಿ ದೇವ್ರುಗಳು, ನೀವು ದೇವ್ರುಗಳೇ ನೀವು ನನ್ಕ. ನಾನ್ ಸಾಯೋವರೆಗೂ ಚಿರಋಣಿ. ಯಾವುದೇ ಸಮುದಾಯಕ್ಕಾಗ್ಲಿ, ಯಾವುದೇ ರಾಜಕೀಯವಾಗ್ಲಿ, ಇಲ್ಲ ಯಾವುದೇ ಒಂದು ಪಕ್ಷದ ಪರವಾಗಿ ನಾನಿರಲ್ಲ. ನಾನಿರೋದೊಂದೇ ರೈತರ ಪರವಾಗಿ. ಇದು ನಾನು ಘಂಟಾಘೋಷವಾಗಿ ಹೇಳ್ತೀನಿ. ನಾನು ಇಲ್ಲಿ ಬಂದಿದ್ದೀನಿ ಅಂದಿದ ತಕ್ಷಣ ಇಲ್ಲಿ ಯಾವ್ದೋ ಒಂದ್ ಪಕ್ಷಕ್ಕೆ ಹಾಕ್ಬೇಡ್ರಿ, ಇಲ್ಲಿ ಯಾವ್ದೋ ಒಂದ್ ಸಂಘಟನೆಗೆ ಹಾಕ್ಬೇಡ್ರಿ. ನಾನು ಅದಕ್ಕೆ ಸೀಮಿತ ಅಲ್ಲ. ನಾನು ನೀರ್ ತರ, ನೀವ್ ಏನಕ್ಕಾದ್ರೂ ಬೆರೆಸ್ಬೋದು. ಲಾಸ್ಟ್ ಕ ಭೂಮಿಗೆ ಹಾಕಿದ್ರೆ ಭೂಮಿ ತಾಯಿಗೆ ಹೋಗಿ ಸೇರೋನ್ ನಾನು ಅಷ್ಟೇ. ಆ ಕಾರಣಕ್ಕ ನಾನ್ ಸಾಯೋವರೆಗೂ ಹಿಂಗೆ ಇರೋದೆ. ಪದವಿಕಾಗ್ಲಿ, ದುಡ್ಡಕ್ಕಾಗ್ಲಿ, ಹಣಕ್ಕಾಗ್ಲಿ, ಇನ್ನೊಂದಕ್ಕಾಗ್ಲಿ ನಾನು ಆಸೆ ಪಡೋನಲ್ಲ. ನನ್ಕ ಅದು ಬೇಡ ಬೇಡ. ಭಗವಂತನ ಎಲ್ಲಾ ಭಾಗದಲ್ಲೂ ನನ್ಕ ಕೊಟ್ಟವನೇ. ಅದು ನಿಮ್ಮ ಬೆಂಬಲ, ಬಸವಣ್ಣ ಸೇವೆ ಮಾಡಿದ್ಕ. ನಿಮ್ಮ ಅಭಿಮಾನ ಹಿಂಗೆ ಇರ್ಲಿ, ಸಾಯೋವರೆಗೂ ನಾನು ಚಿರಋಣಿ. ರೇಸ್ನ ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್. ಇಷ್ಟೇನಾ ಸೌಂಡ್? ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್. ಮತ್ತೆ ಈ ವೇದಿಕೆನಲ್ಲಿ ಇವತ್ತೇನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ತುಂಬಾ ಯಶಸ್ವಿಯಾಗಿ ಮಾಡಿದ್ದಾರೆ. ಯಾಕಂತಂದ್ರೆ ಇಲ್ಲೇ ಗೊತ್ತಾಗುತ್ತೆ, ಅಂತಿಮ ಸಮಯದಲ್ಲಿ ಜನ ಇರ್ತಾರೆ ಅಂತಂದ್ರೆ ಅದು ಯಶಸ್ವಿ ಆಗಿರೋ ಕಾರ್ಯಕ್ರಮದಲ್ಲಿ ಮಾತ್ರ ಕಾಣಕ್ ಸಾಧ್ಯ. ಮುಂದಿನ ದಿನಗಳಲ್ಲಿ ಯಾವುದೇ ಗ್ರಾಮೀಣ ಕ್ರೀಡೆ ಕಬಡ್ಡಿ ಆಡಿಸೋ ಮುಖಾಂತರ ಇಲ್ಲ ಯಾವ್ದಾದ್ರೂ ಆಗ್ಲಿ, ದಯವಿಟ್ಟು ನಿಮ್ ಚುಂಚಘಟ್ಟ ಗ್ರಾಮಸ್ಥರು ಮತ್ತೆ ಇಲ್ಲಿ ಸೇರಿರ್ತಕ್ಕಂಥವ್ರಿಗೆ ನಾನು ಕೇಳ್ಕೊಳೋದು, ಯಾವ್ದಾದ್ರು ರಾಸುಗಳನ್ನ ಕರೆಸಿ ಇಲ್ಲೇ ಮಾಡ್ಸ್ರಿ, ನನ್ನ ಸಹಾಯ ಯಾವಾಗ್ಲೂ ಇರುತ್ತೆ. ಇಲ್ಲಿನೂ ಹಳ್ಳಿಕಾರ್ ನೋಡ್ತಕ್ಕಂಥವ್ರು, ಯಾಕಂದ್ರೆ ನಿಮ್ ಬೆಂಗಳೂರು ಭಾಗದಲ್ಲಿ ಹಳ್ಳಿಕಾರ್ ಆಗ್ಲಿ ದನ ಸಾಕಕ್ ಆಗಲ್ಲ, ಅಟ್ಲೀಸ್ಟ್ ನೋಡಿ ಆದ್ರೂ ತಿಳ್ಕೊಂಡ್ಲಿ ಅಲ್ವೇನಪ್ಪಾ?
ಸ್ಟೇಜ್ ಮೇಲೆ ಬರಕ್ ಮುಂಚೆ.
ಏನ ಜೋರಾಗಿ ಇಲ್ಲಿ ಹೇಳು ಬಾಪ, ಕೇಳೋಣ. ಬನ್ರಿ ಇಲ್ಲಿ, ಏನದು ಹೇಳು. ಇಲ್ಲ, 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 ಇಲ್ಲ. ಇರು, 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 ಇರು. ಇಲ್ಲ, ಇಲ್ಲ, ಸೊಂಟೀರ್. ಅಲ್ಲಿಂದಾನೆ, ಅಲ್ಲಿಂದಾನೆ ಒಂದ್ ಇಬ್ರು ಹೇಳ್ರಪ್ಪ. ಹೇಳಪ್ಪ, ಬೈಲ ಅಲ್ಲಿಲ್ದವ್ನೆ ಬೈಲಿ. ಏ ಏಯ್ ಇರಪ್ಪ ಅಲ್ಲಿ. ಇರೋಣ, ಇರೋಣ. ನೀನೇ ಬಾಪ. ಅಣ್ಣ, ಅಣ್ಣ, ಒಂದ್ ನಿಮಿಷ ಇರೋಣ ಅಣ್ಣ, ನಾನ್ ಸಮಾಳಿಕ್ ಸುಮ್ಮ ಇರ, ನಾನ್ ಸಮಾಳಿ. ನೋಡಪ್ಪ, ಗೌರವ ಐತೆ ತಾನೆ ಅಲ್ವಾ? ಈ ಸ್ಟೇಜ್ ಅವ್ರು ನಮ್ಮನ್ ಬೈಯೋದ್ ಬೇಡ, ಹೌದಾ? ಇಲ್ಲೇ ಇರ್ರಿ. ಯಾರಪ್ಪ ಎಲ್ಲ? ಏಯ್, ನೀನ್ ಬಾರ ಇಲ್ಲಿ ಮರ್ಯ. ಇರೋಣ, ಇರೋಣ, ನೀನ್ ಬಾಪ ಇಲ್ಲಿ. ಹಾ, ನೀವಿಬ್ರೇ ತಾನೇ ಕಿರ್ಚ್ತಾ ಇದ್ದು, ಕಿರ್ಚ.
Star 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 Jai Hallikar.
ಆಯ್ತಾಯ್ತು. ಯಾಕೆ ಮೈಕ್ ಕೊಟ್ಟಿದ್ದ ಅಂತಂದ್ರೆ, ಇಷ್ಟೊತ್ತವರೆಗೂ ಕಾದಿದ್ರಲ್ಲ, ಇಷ್ಟೊತ್ತವರೆಗೂ ಕಾದಿದ್ದು ಇಲ್ಲಿ ಕಿರ್ಚ್ತಾ ಇದ್ರು, ಅದಕ್ಕೋಸ್ಕರ ನಾನು ಯಾವುದೇ ಏನಂತೀರ, ಕೆಲವ್ರು ಹೇಳ್ತಾರೆ ಆ ಪದಗಳು ಕೂಡ ನಾನು ಇಲ್ಲಿ ಬಳಸಿದ್ರೆ ಅದನ್ನು ಟ್ರೋಲ್ ಮಾಡಿ ಹಾಕ್ತಾರೆ, ಕಟ್ ಮಾಡಿ. ನಾನು ಯಾವತ್ತೂ ಜನಗಳಿಗಾಗಿ ಇರೋನು, ಜನಗಳಿಗೋಸ್ಕರ ಇರೋನು, ನಿಮ್ಗಾಗಿ ನಾನು. ಇದ್ರಲ್ಲಿ ಎರಡು ಮಾತಿಲ್ಲ. ಏನಪ್ಪ ಒಲೆನಲ್ಲಿ ಇರೋದದು? ಹಾ, ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್. ಸಾಕಪ್ಪ. ಅನ್ನ ಹಾಕಿದ್ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ್ ಹೊಲ ಕೆಡಲ್ಲ. ಯಾಕಂದ್ರೆ ಇಷ್ಟೊತ್ತು ಸಮಯದಲ್ಲಿ ಎಲ್ಲಾರು ಬಂದು ಕಾದಿದ್ದೀರಾ.